ಅಂದ ಕಳ್ಕೊಂಡಿರುವಂತಹ ನಿಮ್ಮ ಪಾದ ಫಳಫಳ ಹೊಳಿಬೇಕಾ? ಆ ಥರ ಇದ್ದರೆ ನಾನು ಹೇಳಿರುವಂತಹ ಈ ಒಂದು ಲೋಷನ್ನ ಮಾಡ್ಕೊಂಡು ನಿಮ್ಮ ಪಾದವನ್ನು ಕ್ಲೀನ್ ಮಾಡ್ಕೊಳ್ಳಿ. ನಿಮಗೆ ಆಶ್ಚರ್ಯ ಅನ್ನಿಸುವಷ್ಟು ಚೆನ್ನಾಗಿ ನಿಮ್ಮ ಪಾದ ಕಾಣಿಸ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಜನರಿಗೆ ಒಂದು ದೊಡ್ಡ ಸಮಸ್ಯೆ ಇರೋದೇನೆಂದರೆ ಕಾಲಿನ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು, ಅಂದರೆ ಕಾಲನ್ನು ಚೆನ್ನಾಗಿ ಮೇಂಟೈನ್ ಮಾಡೋದು. ಇದು ದೊಡ್ಡ ಸಮಸ್ಯೆ. ಕಾಲನ್ನು ತೊಳಿತಾರೆ, ಆದರೆ ಸರಿಯಾಗಿ ತೊಳೆಯೋದಿಲ್ಲ. ಹಾಗಾಗಿ ಏನಾಗುತ್ತೆ ಅಂದರೆ ಕಾಲು ತನ್ನ ಅಂದವನ್ನು ಕಳ್ಕೊಳ್ತದೆ. ಅದ್ರ ಜೊತೆಯಲ್ಲಿ ಕಾಲಿನ ಬೆರಳುಗಳ ಸಂಧಿಯಲ್ಲಿ ಮಣ್ಣು ಸೇರಿಕೊಂಡು ಕ್ರಮೇಣವಾಗಿ ಅಲ್ಲಿ ಕಜ್ಜಿ ಅಥವಾ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಉಂಟಾಗಲಿ ಶುರುವಾಗುತ್ತೆ. ಅದರ ಬದಲಿಗೆ ನೀವು ಕಾಲನ್ನು ತುಂಬ ಕ್ಲೀನಾಗಿ ಒಂದು ತೊಳ್ಕೊತಾ ಇದ್ದರೆ ನಿಮ್ಮ ಕಾಲಿನ ಅಂದ ಕೂಡ ಜಾಸ್ತಿ ಆಗುತ್ತೆ, ಅದ್ರ ಬಣ್ಣ ಕೂಡ ಚೆನ್ನಾಗಿ ಬರ್ತದೆ. ಅಂದರೆ ನಾವು ಮುಖಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಅಷ್ಟೇ ಪ್ರಾಮುಖ್ಯತೆಯನ್ನು ನಾವು ಕಾಲಿಗೆ ಕೂಡ ಕೊಡಬೇಕು. ಅಂದರೆ ಕಾಲು ಪಾದಕ್ಕೆ, ಇಲ್ಲದಿದ್ದರೆ ಕಾಲು ಒಡಿಲಿಕ್ಕೆ ಶುರುವಾಗ್ತದೆ, ಇದೆಲ್ಲ ಸಮಸ್ಯೆ ಬರ್ತದೆ.
ಇವತ್ತು ನಮ್ಮ ಪಾದವನ್ನು ಯಾವ ರೀತಿ ನಾವು ಸ್ವಚ್ಛ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಇದು ತುಂಬ ಸಿಂಪಲ್ ಮತ್ತು ಈಸಿಯಾಗಿ ಮಾಡಿಕೊಳ್ಳುವಂತಹದ್ದು, ಅಷ್ಟೇ ಇಫೆಕ್ಟಿವ್ ಆಗಿರುವಂತಹ ಒಂದು ಮೆಥಡ್ ಕೂಡ.
ನಮ್ಮ ಪಾದವನ್ನು ನಾವು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ನಾವು ಒಂದು ಲೋಷನ್ನ ರೆಡಿ ಮಾಡ್ಕೋಬೇಕಾಗ್ತದೆ. ಇದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿ, ಅಂದರೆ ಅಡುಗೆ ಮನೆಯಲ್ಲೇ ಇರುವಂತಹದ್ದು. ಮುಖ್ಯವಾಗಿ ನಾವು ಉಪಯೋಗಿಸ್ತಾ ಇರೋದು ಇಲ್ಲಿ ಲಿಂಬೆಹಣ್ಣು, ನಂತರ ಕಾಫಿ ಪುಡಿ, ಸಕ್ಕರೆ, ಅದಾದಮೇಲೆ ಕುಕ್ಕಿಂಗ್ ಸೋಡಾ. ಇದೆಲ್ಲದೂ ಸಾಮಾನ್ಯವಾಗಿ ನಿಮ್ಮ ಅಡುಗೆ ಮನೆಯಲ್ಲಿ ಇರ್ತದೆ. ಇದೆಲ್ಲದೂ ಅಷ್ಟೇ ನಮ್ಮ ಪಾದವನ್ನು ಕ್ಲೀನ್ ಮಾಡಲಿಕ್ಕೆ ಒಂದು ಅದ್ಭುತವಾದಂತಹ ಕ್ಲೀನಿಂಗ್ ಏಜೆಂಟಾಗಿ ಕೆಲಸ ಮಾಡ್ತದೆ. ಇದನ್ನು ಉಪಯೋಗಿಸ್ಕೊಂಡು ಹೇಗೆ ನಾವು ಲೋಷನ್ ರೆಡಿ ಮಾಡ್ಕೋಬೇಕು ಅಂತ ನಾನು ನಿಮ್ಗೆ ಹೇಳ್ತೇನೆ. ಒಂದು ಬೌಲನ್ನು ತಗೊಳ್ಳಿ, ಇದಕ್ಕೆ ಒಂದು ಚಮಚದಷ್ಟು ಸಕ್ಕರೆನ ಹಾಕ್ಕೊಳ್ಳಿ, ಒಂದು ಚಮಚದಷ್ಟು ಕಾಫಿ ಪುಡಿಯನ್ನು ಕೂಡ ಹಾಕ್ಕೊಳ್ಳಿ. ನೀವು ಇನ್ಸ್ಟಂಟ್ ಕಾಫಿ ಪುಡಿ ಇದ್ದರೆ ಅದನ್ನೇ ಉಪಯೋಗಿಸ್ಬೋದು. ನಂತರ ಒಂದು ಚಮಚದಷ್ಟು ಸೋಡಾ ಅಥವಾ ಕುಕ್ಕಿಂಗ್ ಸೋಡಾವನ್ನು ನಾವು ಹಾಕ್ಕೊಳ್ಬೇಕು. ನಂತರ ಇದನ್ನು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಒಂದು ಅರ್ಧ ಲಿಂಬೆ ಹಣ್ಣಿನ ರಸವನ್ನು ಹಿಂಡ್ಕೋಬೇಕು ನಾವು. ಇದನ್ನು ಹಿಂಡ್ತಾ ಇರುವಾಗ ಇದು ಉಕ್ಕಲಿಕ್ಕೆ ಶುರು ಆಗ್ತದೆ, ಯಾಕಂದರೆ ಸೋಡಾ ಇದೆಯಲ್ಲ, ಹಾಗಾಗಿ ನೋಡಿ ಉಕ್ಕಲಿಕ್ಕೆ ಶುರು ಆಗ್ತದೆ. ಬಟ್ ಮಿಕ್ಸ್ ಮಾಡ್ಕೊತ ಹಾಕ್ಕೊತ ಹೋಗಿ ಹಾಗೆ ಮಿಕ್ಸ್ ಮಾಡ್ಕೊತ ಹೋಗ್ಬೋದು, ಇಲ್ಲಾಂದ್ರೆ ಕೊನೆಗೆ ಒಮ್ಮೆಲೆ ಮಿಕ್ಸ್ ಮಾಡ್ಬೋದು ನೀವು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಕ್ಕುತ್ತಾ ಇರ್ತದೆ, ತೊಂದರೆ ಇಲ್ಲ, ನೀವು ಮಿಕ್ಸ್ ಮಾಡ್ಕೊತಾ ಇರಿ. ಲೋಷನ್ ರೆಡಿಯಾಗಿದೆ. ಈಗ ನೀವು ಏನು ಮಾಡಬೇಕು ಅಂದರೆ ಈ ಲಿಂಬೆ ಹಣ್ಣಿನ ಸಿಪ್ಪೆನ ತಗೊಂಡು ಇದರಲ್ಲೇ ಈ ರೀತಿಯಲ್ಲಿ ಅದನ್ನು ಅದ್ದಿ ಕ್ಲೀನಾಗಿ ನಿಮ್ಮ ಕಾಲಿಗೆ ಹಾಕಿ ಚೆಂದ ಮಾಡಿ ನಾವು ತಿಕ್ಕೊಳ್ಬೇಕು. ಸಂಪೂರ್ಣ ಪಾದವನ್ನು ಮೇಲ್ಗಡೆ ಮತ್ತು ಕೆಳಗಡೆ ಹಾಗೆ ಬೆರಳು ಸಂಧಿ ಎಲ್ಲ ಕಡೆಯೂ ಹಾಕಿ ಈ ರೀತಿ ಚೆಂದ ಮಾಡಿ ನೀವು ರಬ್ ಮಾಡಬೇಕು. ಮಿನಿಮಮ್ ಒಂದು 5ರಿಂದ 10 ನಿಮಿಷದವರೆಗೆ ನೀವು ಈ ರೀತಿ ನೀವು ಚೆಂದ ಮಾಡಿ ರಬ್ ಮಾಡಿ ಎಲ್ಲ ಕಡೆ ಹಾಕಿ ಅದಾದಮೇಲೆ ನೀವು ಸ್ವಲ್ಪ ಹೊತ್ತು ಬಿಟ್ಟು ಕ್ಲೀನಾಗಿ ತೊಳೆದು ಬಿಡಿ ಸಾಕು. ನಿಮ್ಮ ಕಾಲಿನ ಬಣ್ಣವೇ ಬದಲಾಗಿ ಹೋಗ್ತದೆ. ನಿಮ್ಮ ಪಾದದ ಬಣ್ಣ ಈಗ ಹೇಗಿರ್ತದೆ ನೋಡಿ, ನಂತರ ಹೇಗಾಗುತ್ತೆ ನೋಡಿ, ಒಮ್ಮೆ ಟ್ರೈ ಮಾಡಿ ನೋಡಿ, ಆವಾಗಲೇ ನಿಮ್ಗೆ ಗೊತ್ತಾಗ್ತದೆ. ಅಂದರೆ ಅದರಲ್ಲಿರುವಂತಹ ಎಲ್ಲ ಕೊಳೆ ಇದೆಯಲ್ಲ, ಅದೆಲ್ಲದು ಸಂಪೂರ್ಣವಾಗಿ ಬಿಟ್ಟು ಹೋಗ್ಬಿಡ್ತದೆ. ನೋಡಿದ್ರಲ್ಲ, ಒಂದು ಸಿಂಪಲಾಗಿ ನೀವು ಮನೆಯಲ್ಲಿ ನಿಮ್ಮ ಪಾದವನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಒಂದು ಅದ್ಭುತವಾದಂಥ ಲೋಷನ್ ಮಾಡೋದನ್ನ ಹೇಳಿಕೊಟ್ಟಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.